ಸತ್ಯವನ್ನು ಅರಸಿ ಅಲೆದವನೂ ಮೆಲ್ಕಿಜೆದೇಕನೂ. ಸಾಧು ಸುಂದರ್ ಸಿಂಗ್. ಅಧ್ಯಾಯ 1. ಒಂದಾನೊಂದು ಕಾಲದಲ್ಲಿ ಎಲ್ಲ ವಿಧವಾದ ಸುಖಭೋಗಗಳನ್ನು, ಆಸ್ತಿಪಾಸ್ತಿಗಳ ಅಭಿವೃದ್ಧಿಯನ್ನು, ಪ್ರಪಂಚದ ಎಲ್ಲ ಒಳ್ಳೆಯದನ್ನು ಯಾವ ಕೊರತೆಯೂ ಇಲ್ಲದೆ ಅನುಭವಿಸಿದಂಥ ಶ್ರೀಮಂತರೊಬ್ಬರು ಇದ್ದರು. ಆದರೆ ಅವರಿಗೆ ಪುತ್ರಭಾಗ್ಯವಿಲ್ಲದೆ ದೊಡ್ಡ ಕೊರತೆ ಇತ್ತು. ಆಸುಪಾಸಿನಲ್ಲಿದ್ದ ಅವರ ಎಲ್ಲ ಸ್ನೇಹಿತರು, ಅವರಿಗೆ ತಿಳಿದವರು ಅವರನ್ನು ಉನ್ನತವಾಗೆಣಿಸಿ ಅವರನ್ನು ಎಲ್ಲ ವಿಧಗಳಲ್ಲೂ ಗೌರವಿಸುತ್ತಿದ್ದರು. ಮಕ್ಕಳಿಲ್ಲದ ಕೊರತೆ ಅವರನ್ನು ಬಹಳವಾಗಿ ಸಂಕಟಪಡಿಸಿತು. ಅವರು ಆಗಾಗ್ಗೆ ತಮ್ಮ ಸ್ನೇಹಿತರನ್ನು, ತನ್ನ ಪತ್ನಿಯನ್ನು ನೋಡಿ, ನನ್ನ ಆಸ್ತಿಗೆ ಯಜಮಾನನಾಗಿಯೂ ಕುಟುಂಬದ ಹೆಸರನ್ನು ಹೇಳುವುದಕ್ಕಾಗಿಯೂ ನನಗೆ ದೇವರು ದಯೆ ತೋರಿಸಿ ಒಬ್ಬ ಮಗನನ್ನು ಅನುಗ್ರಹಿಸುವಂತೆ ನನಗಾಗಿ ಎಡೆಬಿಡದೆ ಬೇಡಿಕೊಳ್ಳಿರಿ ಎಂದು ಹೇಳುತ್ತಿದ್ದರು. ಕೆಲವು ಕಾಲದ ಬಳಿಕ ದೇವರು ಅವರ ಮೊರೆಯನ್ನು ಲಾಲಿಸಿದನು. ಶ್ರೀಮಂತನಿಗೆ ಸುಂದರವಾದ ಸೂಕ್ಷ್ಮ ಬುದ್ಧಿಯುಳ್ಳ ಒಬ್ಬ ಕುಮಾರನು ಜನಿಸಿದನು. ತಂದೆಯ ಆನಂದಕ್ಕೆ ಅಳತೆಯೇ ಇಲ್ಲ. ತನ್ನ ಸ್ನೇಹಿತರು, ನೆಂಟರು ತನ್ನೊಂದಿಗೆ ಸೇರಿ ಆನಂದಿಸುವಂತೆ ಅವರೆಲ್ಲರಿಗೂ ಆಡಂಬರವಾದ ಒಂದು ಔತಣಕೂಟವನ್ನು ಏರ್ಪಡಿಸಿದನು. ದೇವರು ತನಗೆ ತೋರಿಸಿದ ಕರುಣೆಯನ್ನು ನೆನೆಸಿ ಧಾರಾಳವಾಗಿ ಹಣವನ್ನು ಖರ್ಚು ಮಾಡಿ ದಾನ ಧರ್ಮವನ್ನು ಮಾಡಿದನು. ಔತಣಕ್ಕೆ ಬಂದವರೆಲ್ಲರೂ ಈ ಮಗುವನ್ನು ದೇವರೇ ಅನುಗ್ರಹಿಸಿದನೆಂದು ಕೊಂಡಾಡಿದರು. ಮಗುವಿಗೆ ದೀರ್ಘಾಯುಷ್ಯವನ್ನು ಕೋರಿದರು. ದಿನದಿನಕ್ಕೆ ಮಗುವು ಬೆಳೆದು ವೃದ್ಧಿಯಾಯಿತು. ಅವನಿಗಾಗಿ ತಂದೆ ತಾಯಿಗಳು ಅನೇಕ ಯೋಜನೆಗಳನ್ನು ಮಾಡಿದರು. ಅವನನ್ನು ಕುರಿತು ಅವರಿಗೆ ಇದ್ದಂಥ ಆಶೆಗೂ ನಂಬಿಕೆಗೂ ಮಿತಿಯೇ ಇರಲಿಲ್ಲ. ಹುಡುಗನು ಬೆಳೆದಂತೆಲ್ಲ ತಂದೆ ಅವನಿಗೆ ಬೇಕಾದ ಎಲ್ಲ ಸೌಕರ್ಯಗಳನ್ನು, ವಸತಿಗಳನ್ನು ಏರ್ಪಡಿಸಿದರು. ಮಗನಿಗೆ 6 ವರ್ಷವಾದಾಗ ಅವನ ವಿದ್ಯಾಭ್ಯಾಸಕ್ಕೆ ಅನೇಕ ಏರ್ಪಾಟುಗಳನ್ನು ಅವನ ತಂದೆ ಮಾಡಿದರು. 15 ವಯಸ್ಸಿನವರೆಗೆ ಅವನು ವಿದ್ಯಾಭ್ಯಾಸ ಮಾಡಿದನು. ಕುಟುಂಬ ನಿರ್ವಹಣೆ ಮುಂತಾದ ವಿಷಯಗಳಲ್ಲೂ ಸಹ ಅವನಿಗೆ ತರಬೇತಿ ನೀಡಲಾಯಿತು. ಅವನಿಗೆ 18 ವರ್ಷ ವಯಸ್ಸಾದಾಗ ವಿವಾಹವಾಯಿತು. ದಂಪತಿಗಳು ಯಾವುದೇ ಆದ ಕೊರತೆಯೂ ಇಲ್ಲದೆ ಸಂತೋಷವಾಗಿ ಕುಟುಂಬ ಜೀವಿತವನ್ನು ನಡೆಸುತ್ತಿದ್ದರು. ಅವರದು ಒಂದು ಮಾದರಿಯ ಸಂಸಾರವಾಗಿತ್ತು. ಪ್ರಪಂಚದ ಸ್ಥಿತಿ. ಆ ದಂಪತಿಗಳು ಪ್ರಪಂಚದಲ್ಲಿ ಅನುಭವಿಸದೇ ಇದ್ದಂಥ ಆನಂದ ಯಾವುದೂ ಇರಲಿಲ್ಲ. ಪ್ರಪಂಚದ ಕಷ್ಟ, ಚಿಂತೆ ಒಂದನ್ನು ಅವರು ಅರಿಯರು. ವಿವಾಹವಾದ ಕೆಲವು ಕಾಲದ ಬಳಿಕ ಅವನ ತಂದೆ ತಾಯಿಗಳು ಕಲಾರ ವ್ಯಾಧಿಗೆ ತುತ್ತಾಗಿ ಇಬ್ಬರು ತೀರಿ ಹೋದರು. ಅದರ ಬಳಿಕ ಅವನ ಕುಟುಂಬದ ಕಾರ್ಯಗಳೆಲ್ಲವೂ ಬುಡ ಮೇಲಾಯಿತು. ಸಂಕಷ್ಟಗಳು ಬಂದರೆ ಒಂಟಿಯಾಗಿ ಬರುವುದಿಲ್ಲ. ಒಂದು ಕಡೆ ಪ್ರೀತಿಯ ತಂದೆ ತಾಯಿಗಳನ್ನು ಕಳೆದುಕೊಂಡ ದುಃಖವನ್ನು ಸಹಿಸಲಾರದೆ ಪರಿತಪಿಸುತ್ತಿದ್ದ ಸಮಯದಲ್ಲಿ ಕಳ್ಳರು ಅವನ ಮನೆಗೆ ಕನ್ನ ಹಾಕಿ ಅವನ ಹಣ, ಬೆಲೆ ಬಾಳುವ ಒಡವೆ, ವಸ್ತ್ರಗಳನ್ನೆಲ್ಲ ಅಪಹರಿಸಿಕೊಂಡು ಹೋಗಿಬಿಟ್ಟರು. ಪ್ರಪಂಚದಲ್ಲಿ ಸಂಪತ್ತು ಹೆಚ್ಚಿದರೆ ಸ್ನೇಹಿತರು ಹೆಚ್ಚುವರು. ಕಷ್ಟ ಬಂದಾಗ ಅವರು ಹೇಳದೆ ಕೇಳದೆ ಮರೆಯಾಗುವರು. ಯೌವನಸ್ಥನಿಗೆ ಉಂಟಾದ ಕಷ್ಟ ನಷ್ಟಗಳನ್ನು ಕಂಡಂತ ಸ್ವಾರ್ಥಿಗಳಾದ ಸ್ನೇಹಿತರು ಒಬ್ಬೊಬ್ಬರಾಗಿ ಅವನನ್ನು ಬಿಟ್ಟು ಅಗಲಿದರು. ಆಕಸ್ಮಿಕವಾಗಿ ಉಂಟಾದ ಹೀನ ಸ್ಥಿತಿಯನ್ನು ನೋಡಿದ ಯುವಕನು ಪ್ರಪಂಚದ ಸ್ಥಿತಿಗತಿಗಳನ್ನು ಅನುಭವಿಸಿ ಅರಿತನು. ಅಯ್ಯೋ, ನಾನೇನು ಮಾಡಲಿ? ನಾನು ಎಲ್ಲಿ ಹೋಗಲಿ? ಬೇಗನೆ ನನ್ನ ಮನೆಯಲ್ಲಿ ಒಂದು ಮಗು ಹುಟ್ಟುವುದಲ್ಲ, ಅದರ ಹುಟ್ಟಿನಿಂದ ನಾವೆಂಥ ಸಂತೋಷವನ್ನು ಕಾಣಬಲ್ಲೆವು? ನಾನು ಹುಟ್ಟಿದಾಗ ನನ್ನ ತಂದೆ ತಾಯಿಗಳು ಅನುಭವಿಸಿದ ಸಂತೋಷದಂತೆ ನಮಗೆ ಇಲ್ಲವಲ್ಲ. ನನ್ನ ತಂದೆ ತಾಯಿಗಳು ನನ್ನನ್ನು ಲಾಲಿಸಿ ಪಾಲಿಸಿ ಬೆಳೆಸಿದಂತೆ ನಾನು ನನ್ನ ಮಗುವನ್ನು ಸಾಕಲಾರನಲ್ಲ. ಅಯ್ಯೋ, ಇದೆಂಥ ವಿಪರೀತ ಗತಿಯಾಯಿತಲ್ಲ. ನನ್ನ ತಂದೆ ತಾಯಿಗಳು ನನ್ನನ್ನು ಲಾಲಿಸಿ ಪಾಲಿಸಿ ಬೆಳೆಸಿದಂತೆ ನಾನು ನನ್ನ ಮಗುವನ್ನು ಸಾಕಲಾರನಲ್ಲ. ಅಯ್ಯೋ, ಇದೆಂಥ ವಿಪರೀತವಾದ ಗತಿಯಾಯಿತಲ್ಲ. ನಮ್ಮಂಥ ದೌರ್ಭಾಗ್ಯವಂತರು ಯಾರಿದ್ದಾರೆ ಎಂದೆಲ್ಲ ತನಗೆ ಅರಿವಿಲ್ಲದಂತೆ ಪ್ರಲಾಪಿಸುತ್ತಾ ಇದ್ದನು. ಎಲ್ಲ ವಿಧವಾದ ಸುಗುಣಗಳಿಂದ ಕೂಡಿದ ಅವನ ಮುದ್ದು ಮಡದಿ ಅವನ ಚಂಚಲತೆಯನ್ನು ಅಗಚಾಟಲನ್ನು ನೋಡಲಾರದವಳಾಗಿ ಅವನ ಕಣ್ಣೀರನ್ನು ಒರೆಸಿ ಅವನನ್ನು ಸಮಾಧಾನಪಡಿಸಲು ಪ್ರಯತ್ನಿಸಿದಳು. ನಾಥ, ಏಕೆ ಚಂಚಲಗೊಂಡು ಅಳುತ್ತಿದ್ದೆ? ದೇವರನ್ನು ನಂಬು. ಆತನು ನಮಗೆ ಮಾಡಿದ್ದೆಲ್ಲವೂ ಒಳ್ಳೆಯದೆಂದು ತಿಳಿದುಕೋ. ಮುಂದಿನ ದಿನಗಳಲ್ಲಿ ಆತನು ನಮಗೆ ಏನು ಮಾಡಿದರೂ ಅದು ಸಹ ನಮ್ಮ ಒಳ್ಳೆಯದಕ್ಕಾಗಿಯೇ ಇರಬಹುದು. ಆದ್ದರಿಂದ ನೀನು ಮನಗುಂದಿ ಹೋಗದೆ ದೃಢವಾಗಿರು ಎಂದು ಸಂತೈಸಿದಳು. ಹೀಗೆ ಕೆಲವು ದಿನಗಳು ಕಳೆದವು. ಈ ಇಕ್ಕಟ್ಟಾದ ಸ್ಥಿತಿಯಲ್ಲಿ ಅವರಿಗೆ ಒಂದು ಮಗು ಜನಿಸಿತು. ತನ್ನ ಪತ್ನಿಗೂ ಮಗುವಿಗೂ ಮಾಡಬೇಕಾದ ಎಲ್ಲ ಕಾರ್ಯಗಳನ್ನು ಮಾಡಿದನು. ಆದರೆ ಮಗು ಹುಟ್ಟಿದ ಮಾರನೇ ದಿನವೇ ಸತ್ತು ಹೋಯಿತು. ಮಗುವಿನ ಶವವನ್ನು ಅವನು ಹೂಣಿಬಿಟ್ಟು ಹಿಂದಿರುಗಿದಾಗ ಅವನ ಹೆಂಡತಿ ಪ್ರಜ್ಞೆಯಿಲ್ಲದೆ ಬಿದ್ದಿದ್ದಳು. ಅವಳ ಬಾಯಲ್ಲಿ ಸ್ವಲ್ಪ ನೀರು ಹಾಕಿದನು. ಅವಳ ಹಾಸಿಗೆ ಬಳಿ ಕುಳಿತು ಅವಳ ತಲೆಯನ್ನು ತನ್ನ ತೊಡೆಯ ಮೇಲಿರಿಸಿಕೊಂಡನು. ಸ್ವಲ್ಪ ಹೊತ್ತಿನಲ್ಲಿ ಅವಳಿಗೆ ಪ್ರಜ್ಞೆ ಬಂದು ಕಣ್ತೆರೆದಳು. ತನ್ನ ಮಗುವನ್ನು ಕಳೆದುಕೊಂಡು ಬಹಳ ದುಃಖದಿಂದ ಸೋತು ಸೋರಾಗಿ ಹೋಗಿದ್ದನು. ಪತ್ನಿಯು ಬಹಳ ಬಲಹೀನತೆಯಿಂದ ಸೋರಾಗಿದ್ದಳು. ಇಬ್ಬರು ಒಬ್ಬರನ್ನೊಬ್ಬರು ಪ್ರೀತಿ ಶೋಕ ತುಂಬಿದ ದೃಷ್ಟಿಯಿಂದ ಒಬ್ಬರನ್ನೊಬ್ಬರು ನೋಡಿಕೊಂಡರೇ ಹೊರತು ಬಾಯ್ಬಿಟ್ಟು ಮಾತಾಡಲು ಮಾತೇ ಹೊರಡಲಿಲ್ಲ. ಅವರ ಕಣ್ಣುಗಳಿಂದ ಸುರಿದ ನೀರು ಕೆನ್ನೆಗಳನ್ನು ತೋಯಿಸಿತು. ಪತ್ನಿಯ ಕಣ್ಣೀರನ್ನು ಪತಿಯು ಒರೆಸಲು ಮುಂದಾದನು. ಆದರೆ ಕೆಲವೇ ಗಳಿಗೆಯಲ್ಲಿ ಅವಳ ಪ್ರಾಣ ಹೋಯಿತು. ಅವಳು ತನ್ನ ಕಣ್ಣನ್ನು ಮುಚ್ಚಿಕೊಂಡಳು. ಅಯ್ಯೋ, ಅವಳ ಪತಿಯ ಪರಿತಾಪಕರವಾದ ಸ್ಥಿತಿಯನ್ನು ಏನೆಂದು ಹೇಳುವುದು? ತನ್ನ ಶೋಕವನ್ನು ಸಹಿಸಲಾರದೆ ಅವನು ಚಡಪಡಿಸಿದನು. ಮೂರ್ಛೆಯಾಗಿ ಕೆಳಗೆ ಸರಿದನು. ಆ ಸ್ಥಿತಿಯಲ್ಲಿ ಅವನು ಎಷ್ಟು ಹೊತ್ತು ಬಿದ್ದಿದ್ದನೋ ದೇವರಿಗೆ ಗೊತ್ತು. ಆ ಮಾರ್ಗವಾಗಿ ಬಂದಂಥ ಪಕ್ಕದ ಮನೆಯವರು ಬರೀ ನೆಲದಲ್ಲಿ ಅವನು ಮೂರ್ಛೆಯಾಗಿ ಬಿದ್ದಿರುವುದನ್ನು ಕಂಡು ಅಕ್ಕಪಕ್ಕದಲ್ಲಿರುವವರ ಬಳಿ ಓಡಿ ಹೋಗಿ ಎಲ್ಲವನ್ನು ತಿಳಿಸಿದರು. ಕೂಡಿ ಬಂದಂಥ ಜನರು ಅವನ ಪತ್ನಿಯ ಶವವನ್ನು ಸಮಾಧಿ ಮಾಡಲು ಏರ್ಪಾಟು ಮಾಡಿದರು. ಶವ ಸಂಸ್ಕಾರಕ್ಕಾಗಿ ಎಲ್ಲರ ಜೊತೆ ಅವನು ಹೋದನು. ಅವನ ದುಃಖ ಹೇಳತಿರದಾಗಿತ್ತು. ನನ್ನ ಪ್ರಿಯ ಪತ್ನಿಯೇ, ನಿನ್ನನ್ನು ಉಣುವುದಕ್ಕೆ ಬದಲಾಗಿ ನನ್ನ ದುಃಖವನ್ನು, ನನ್ನನ್ನು, ನನ್ನ ಕಷ್ಟಗಳನ್ನೆಲ್ಲ ಉಣುವುದಾದರೆ ಎಷ್ಟೋ ಚೆನ್ನಾಗಿತ್ತು. ನನ್ನ ಪ್ರಾಣಪ್ರಿಯಳೇ, ನನ್ನ ಒಳ್ಳೆಯದನ್ನೇ ಬಯಸಿದೆಯಲ್ಲ. ನನ್ನ ಪ್ರಿಯ ಮಡದಿಯೇ, ನನ್ನನ್ನು ಒಂಟಿಯಾಗಿ ಪರಿತಪಿಸಲು ಬಿಟ್ಟು ಹೋದೆಯಾ? ಅಯ್ಯೋ, ನನ್ನಂಥ ನಿರ್ಭಾಗ್ಯನಾದ ಬೇರೊಬ್ಬ ಮನುಷ್ಯನು ಪ್ರಪಂಚದಲ್ಲಿ ಇದ್ದಾನೆಯೇ? ನಾನು ಒಬ್ಬಂಟಿಗನಾದೆನಲ್ಲ ಎಂದು ಗೋಳಾಡುತ್ತಾ ಮೂರ್ಛೆಯಾಗಿ ಕೆಳಗೆ ಬಿದ್ದನು. ಆ ಪರಿತಾಪವಾದ ದೃಶ್ಯವನ್ನು ಕಾಣಲಾರದೆ ಅಲ್ಲಿ ಕೂಡಿದವರೆಲ್ಲರೂ ಮನಮುರಿದು ಅತ್ತರು. ಅನಂತರ ಅವನನ್ನು ಹೊತ್ತುಕೊಂಡು ಹೋಗಿ ಮನೆಯಲ್ಲಿ ಬಿಟ್ಟರು. ಅವನು ಚೇತರಿಸಿಕೊಳ್ಳುವಂತೆ ಅವನಿಗೆ ಶುಶ್ರೂಷೆ ಮಾಡಿದರು. ಅನಂತರ ನಡೆದದ್ದು ನಡೆದು ಹೋಯಿತು. ತಮ್ಮ, ಇನ್ನು ದುಃಖಿಸುವುದರಿಂದ ಉಪಯೋಗವಿಲ್ಲ. ಇಂದೋ ನಾಳೆಯೋ ನಾವೆಲ್ಲರೂ ಈ ಲೋಕ ಬಿಟ್ಟು ಹೋಗಬೇಕಾದವರೇ. ಅವರವರ ವೇಳೆ ಬರುವಾಗ ಹೇಗಾದರೂ ನಾವು ಹೋಗಲೇಬೇಕು ಎಂದು ಸಂತೈಸಿದರು. ದಿನಗಳು, ಅನೇಕ ತಿಂಗಳುಗಳು ಉರುಳಿ ಹೋಯಿತು. ಪ್ರಪಂಚದ ಸ್ಥಿತಿಗತಿಗಳು ಅವನಲ್ಲಿ ಆಶ್ಚರ್ಯಪಡುವಂತೆ ಮಾರ್ಪಾಟನ್ನು ಉಂಟು ಮಾಡಿತು. ಕೆಲವಾರು ದಿನಗಳ ಬಳಿಕ ಅವನು ಒಬ್ಬ ಧರ್ಮಗುರುವಿನ ಬಳಿಗೆ ಹೋಗಿ ಧರ್ಮಗಳ ತತ್ವಗಳನ್ನು ಅವರ ಬಳಿ ಬಹಳ ನಮ್ರತೆಯಿಂದ ಕೇಳಿ ತಿಳಿದುಕೊಂಡನು. ಆದರೆ ಅವನ ನೊಂದ ಮನಸ್ಸಿಗೆ ಅದು ಯಾವ ವಿಧದಲ್ಲೂ ತೃಪ್ತಿ ನೀಡಲಿಲ್ಲ. ಆದ್ದರಿಂದ ಅವನು ಒಂದು ಕಾಡಿಗೆ ಹೋಗಿ ಅಲ್ಲಿ ಒಂದು ಗುಹೆಯಲ್ಲಿ ಒಂಟಿಯಾಗಿದ್ದನು. ಬಹಳ ಶ್ರದ್ಧೆಯಿಂದ ಪೂರ್ಣ ಮನಸ್ಸಿನಿಂದ ದೇವರನ್ನು ನೋಡಿ ಬಿನ್ನಹ ಮಾಡಲಾರಂಭಿಸಿದನು. ನನ್ನ ಸೃಷ್ಟಿಸನು, ನನ್ನ ಸ್ವಾಮಿಯೂ ಆಗಿರುವ ದೇವರೇ, ನನ್ನನ್ನು ಈ ಪ್ರಪಂಚದಿಂದ ತೆಗೆದುಬಿಡು, ಅಥವಾ ಪರಿತಪಿಸುತ್ತಿರುವ ಪಾಪಿಯಾದ ನನ್ನ ಮೇಲೆ ಕರುಣೆ ತೋರಿಸಿ ನಾನು ಒಂದು ಹೊಸ ಬಾಳನ್ನು ಬಾಳುವಂತೆ ನಿನ್ನ ದೈವಿಕ ಸತ್ಯತೆಯನ್ನು ನನಗೆ ಪ್ರಕಟಪಡಿಸು ಎಂದು ಮೊರೆಯಿಟ್ಟನು. ಅನೇಕ ದಿನಗಳು ಅವನು ದೇವರ ಪ್ರಕಟಣೆಗಾಗಿ ತೀವ್ರವಾಗಿಯೂ ಎಡೆಬಿಡದೆ ಪ್ರಾರ್ಥಿಸುತ್ತಲೇ ಇದ್ದನು. ಹುಡುಕಿರಿ, ನಿಮಗೆ ಸಿಕ್ಕುವುದು ಎಂಬ ದೈವಿಕ ವಾಕ್ಯದ ಪ್ರಕಾರ ಮತ್ತಾಯ 7:8 ಕೊನೆಯಲ್ಲಿ ಅವನ ಬೇಡಿಕೆ ಆಲಿಸಲ್ಪಟ್ಟಿತು. ಒಂದು ದಿನ ಬೆಳಗಿನ ಸಮಯದಲ್ಲಿ ಅವನು ಗುಹೆಯ ಬಾಗಿಲಲ್ಲಿ ಕುಳಿತು ತನ್ನ ಸ್ಥಿತಿಯನ್ನು ಕುರಿತು ಯೋಚಿಸುತ್ತಿದ್ದಾಗ ಗುಹೆಯ ಕಡೆಗೆ ಯಾರೋ ಒಬ್ಬರು ಬರುತ್ತಿರುವುದನ್ನು ಕಂಡನು. ಕೂಡಲೇ ಅವನಲ್ಲಿ ಅನೇಕ ಊಹೆಗಳು ಬಂದವು. ಒಂದು ವೇಳೆ ಇವರಿಗೂ ಸಹ ನನ್ನಂತೆ ಪ್ರಪಂಚದಲ್ಲಿ ಅನೇಕ ದುರ್ಘಟನೆಗಳು ಸಂಭವಿಸಿರಬಹುದು. ಪ್ರಪಂಚವನ್ನು ಕುರಿತು ಆತನಿಗೆ ವಿರಕ್ತಿ ಉಂಟಾಗಿರಬಹುದು. ಆದ್ದರಿಂದ ಈ ಕಾಡಿನಲ್ಲಿ ಸಮಾಧಾನವನ್ನು ಅರಸಿ ಅಲೆದಾಡುತ್ತಿರಬಹುದು. ಇಲ್ಲದಿದ್ದರೆ ಇವರು ದೇವಾದಿದೇವನ ನಿಜ ಸೇವಕನಾಗಿರಬಹುದು. ಧ್ಯಾನದಲ್ಲಿಯೂ ಭಕ್ತಿಯಲ್ಲಿಯೂ ನಿರತರಾಗಿದ್ದರೂ ತಾನು ತಂಗಿರುವ ಈ ಗುಹೆ ಇವರದಾಗಿರಬಹುದು. ಇಲ್ಲದಿದ್ದರೆ ಇವರು ದಾರಿ ತಪ್ಪಿದ ಒಬ್ಬ ಪ್ರಯಾಣಿಕನಾಗಿಯೂ, ಅಲ್ಲದಿದ್ದರೆ ಕಳೆದು ಹೋದ ಕುರಿಮರಿಯನ್ನು ಹುಡುಕಿ ಅಲೆದಾಡುವ ಒಬ್ಬ ಕುರುಬನಾಗಿರಬಹುದು. ಹೇಗೆ ಇರಲಿ, ಇವರ ಆಕಾರವೇ ವಿಶೇಷವಾಗಿದೆಯಲ್ಲ.
ಎಂದು ನಾನಾ ರೀತಿ ಯೋಚಿಸಲಾರಂಭಿಸಿದನು. ಅಷ್ಟರಲ್ಲಿ ಆ ಹಿರಿಯರು ಗುಹೆಯ ಸಮೀಪಕ್ಕೆ ಬಂದುಬಿಟ್ಟರು. ಹೃದಯ ಮುರಿದವನಾಗಿ ಇದ್ದಂಥ ಆ ಯೌವನಸ್ಥನನ್ನು, ಸನ್ಯಾಸಿಯನ್ನು ಬಹಳ ಆದರದಿಂದ ಅನುತಾಪದಿಂದ ಆಹ್ವಾನಿಸಿ ನಮ್ರತೆಯಿಂದ ಅವರಿಗೆ ಅಡ್ಡಬಿದ್ದನು. ಒಂದು ಕಂಬಳಿಯನ್ನು ನೆಲದಲ್ಲಿ ಹಾಸಿ ಅದರ ಮೇಲೆ ಕುಳಿತುಕೊಳ್ಳುವಂತೆ ಬೇಡಿಕೊಂಡನು. ಹಿರಿಯರು ಕುಳಿತರು. ಅನಂತರ ಈ ರೀತಿಯಾದ ಸಂಭಾಷಣೆಯಲ್ಲಿ ತೊಡಗಿದರು. ಯುವ ವಿರಾಗಿ, ನೀವು ಯಾರೆಂದು ನನಗೆ ಹೇಳುವಿರಾ? ಎಲ್ಲಿಂದ ಬರುತ್ತಿರುವಿರಿ? ಯಾವ ಕಾರಣದಿಂದ ತಾವಿಲ್ಲಿ ಬಂದಿವಿರಿ ಎಂದು ತಾನು ತಿಳಿಯಬಹುದೇ? ಮೆಲ್ಕಿಜೆದೇಕನು, ನನ್ನ ಹೆಸರಿನ ನೈಜತೆಯನ್ನಾಗಲಿ ಅದರ ತಾತ್ಪರ್ಯವನ್ನಾಗಲಿ ನೀನು ಅರ್ಥ ಮಾಡಿಕೊಳ್ಳಲಾರೆ. ನಾನೇ ಒಳ್ಳೆ ಕುರುಬನು. ಕಳೆದು ಹೋದಂಥ ನನ್ನ ಕುರಿಗಳನ್ನು ಹುಡುಕಿ ರಕ್ಷಿಸಲು ನಾನು ಮೋಕ್ಷದಿಂದ ಇಳಿದು ಬಂದಿದ್ದೇನೆ. ಜೀವಿತದಲ್ಲಿನ ನೈಜತೆಯ ತತ್ವಗಳನ್ನು ತಿಳಿಯುವ ಆಶೆಯಿಂದಿದ್ದ ಯುವಕನು ಹಿರಿಯರು ಹೇಳಿದ ನುಡಿಗಳನ್ನು ಪೂರ್ಣವಾಗಿ ತಿಳಿಯಲಾರದೆ ಹೋದಾಗಿಯೂ ಅವರ ವ್ಯಕ್ತಿತ್ವವು, ನುಡಿಗಳು ಅವನ ಮನಸ್ಸನ್ನು ಮುಟ್ಟಿತು. ಕತ್ತಲೆ ಆವರಿಸಿದ ಅವನ ಹೃದಯದಲ್ಲಿ ಆ ಗುಹೆಯೊಳಗೆ ಮಹತ್ವವಾದ ಪ್ರಸನ್ನತೆ ಬೆಳಗಿತು. ತಾನೇ ಆ ಕಳೆದು ಹೋದ ಕುರಿಯಂತೆಯೂ ನಿಜವಾದ ಕುರುಬನು ತನಗೆ ಅಗತ್ಯವೆಂಬುದನ್ನು ಅರಿತುಕೊಂಡನು. ಆ ಹಿರಿಯರ ಸಂಪರ್ಕದಿಂದಲೂ ಪ್ರಸನ್ನತೆಯಿಂದಲೂ ಪರವಶನಾದ ಅವನು ಬಹಳ ನಮ್ರತೆಯಿಂದ ಅನೇಕ ಪ್ರಶ್ನೆಗಳನ್ನು ಕೇಳಿದನು. ಯುವ ವಿರಾಗಿ, ನೀವು ಎಷ್ಟು ಕಾಲದಿಂದ ಈ ಸೇವೆಯಲ್ಲಿ ತೊಡಗಿರುವಿರಿ? ಮೆಲ್ಕಿಜೆದೇಕನು, ಲೋಕ ಉಂಟಾಗುವುದಕ್ಕೆ ಮುಂಚಿನಿಂದಲೂ. ಯುವ ವಿರಾಗಿ, ನಿಜವೇ? ಹಾಗಾದರೆ ನೀವು ಒಬ್ಬ ಪ್ರವಾದಿ ಎಂದು ಕಾಣುತ್ತದೆ. ಹಾಗಾದರೆ ನಿಮ್ಮ ವಿಷಯವೆಲ್ಲವನ್ನು ತಿಳಿಸಿರಿ. ನನ್ನನ್ನು ಆಶೀರ್ವದಿಸಿ ನನ್ನನ್ನು ನಿಮ್ಮ ಶಿಷ್ಯನನ್ನಾಗಿ ಮಾಡಿಕೊಳ್ಳಿರಿ. ಮೆಲ್ಕಿಜೆದೇಕನು, ಮಾನವನ ರಕ್ಷಣೆಗಾಗಿ ನಾನು ಮಾನವನಾಗಿ ಅವತರಿಸಿ 2000 ವರ್ಷಗಳು ಮುಗಿಯಿತಾದರೂ ನಾನು ಅದಕ್ಕೆ ಮೊದಲಿನಿಂದಲೂ ಇದ್ದೇನೆ. ನಾನು ನಿತ್ಯನಾದ ತಂದೆ. ಯೆಶಾಯ 9:6, ಯೆಹೋವನ 14:9. ನಾನು ನೀತಿಯ ಸಮಾಧಾನದ ಪ್ರಭು, ಅದರೊಂದಿಗೆ ನಾನು ಮಹಾಯಾಜಕನು. ನನ್ನಂತೆ ಬೇರೆ ಯಾರು ಅರಸನಾಗಿ ಯಾಜಕನಾಗಿ ಇಲ್ಲ. ಪ್ರಪಂಚದಲ್ಲಿ ತಂದೆ ತಾಯಿಯೂ ವಂಶಾವಳಿಯೂ ಇಲ್ಲ. ಜನ್ಮದ ಆರಂಭವೂ ಆಯುಷ್ಯದ ಅಂತ್ಯವೂ ಇಲ್ಲದವನು. ಇಬ್ರಿಯ 7:2-3, ಲೂಕ 1:30-36. ನಾನು ಪ್ರಪಂಚದಲ್ಲಿ ಅವತರಿಸುವುದಕ್ಕೆ ಮೊದಲೇ ನನ್ನನ್ನು ಪ್ರೀತಿಸಿದವರು ಸಾಕ್ಷಿ ಕೊಟ್ಟಿರುವರು. ನಾನು ಅವರಿಗೆ ಸಹಾಯ ಮಾಡಿ ಆಶೀರ್ವದಿಸಿದ್ದೇನೆ. ಆದಿಕಾಂಡ 14:18-19, ಯೆಹೋವನ 6:56-59, ದಾನಿಯೇಲ 3:26. ಈಗ ನಾನು ನಿನ್ನ ಪ್ರಾರ್ಥನೆಯನ್ನು ಕೇಳಿ ನಿನಗೆ ಸಮಾಧಾನವನ್ನು, ವಿಶ್ರಾಂತಿಯನ್ನು, ನಿತ್ಯ ಜೀವವನ್ನು ಅನುಗ್ರಹಿಸುವುದಕ್ಕಾಗಿ ಬಂದಿದ್ದೇನೆ. ಯುವ ವಿರಾಗಿ ಸತ್ಯವನ್ನು ಕಂಡುಕೊಳ್ಳುವಂತೆ ಅದನ್ನು ಹುಡುಕಿ ಅಲೆದಾಡಿದ ಯುವ ವಿರಾಗಿ ತನ್ನ ಮುಂದೆ ದರ್ಶನವಿತ್ತಿರುವ ಆ ಹಿರಿಯರಾದ ಮೆಲ್ಕಿಜೆದೇಕನ ಪಾದಗಳಲ್ಲಿ ಬಿದ್ದು, ನನ್ನ ದೇವರೇ, ನನ್ನ ತಂದೆಯೇ, ನನ್ನನ್ನು ಉಂಟು ಮಾಡಿದವನು, ನನ್ನ ಒಡೆಯನೂ ಆಗಿರುವ ನಿನ್ನನ್ನು ಇಂದು ನಾನು ಕಂಡೆನಲ್ಲ.
ನಿನ್ನನ್ನು ಕಂಡದ್ದರಿಂದ ನನಗೆ ಉಂಟಾದ ಕಷ್ಟ ನಷ್ಟಗಳನ್ನು ಕುರಿತು ಇನ್ನು ಮೇಲೆ ನಾನು ಕಿಂಚಿತ್ತೂ ವ್ಯಥೆಪಡುವುದಿಲ್ಲ. ಈ ದಿನದಿಂದಲೇ ನಾನು ನಿನ್ನ ಮಗು, ನಾನು ನಿನಗೆ ದಾಸನು. ಈ ಲೋಕದಲ್ಲಿ ನೀನು ನನಗೆ ಎಲ್ಲವೂ ಆಗಿದ್ದಿ. ಅಯೋಗ್ಯನಾದ ಪರಿತಾಪಕರವಾದ ಬಡದಾಸನ ಮೇಲೆ ಕೃಪೆ ತೋರದೆ ಏಕೆ ಇಷ್ಟು ಕಾಲವು ನಿನ್ನನ್ನು ನನಗೆ ಮರೆ ಮಾಡಿಕೊಂಡಿ? ಮೆಲ್ಕಿಜೆದೇಕನು, ಇಷ್ಟು ಕಾಲವು ನಾನು ನನ್ನನ್ನು ನಿನಗೆ ಪ್ರಕಟಿಸದಿದ್ದ ಕಾರಣವೇನೆಂದರೆ ನೀನು ಈ ಪ್ರಕಟಣೆಗೆ ಸಿದ್ಧನಾಗಿರಲಿಲ್ಲ. ಆದರೆ ನಿಜಕ್ಕೂ ನಾನು ಯಾವಾಗಲೂ ನಿನ್ನೊಂದಿಗೆ ಇದ್ದೇನೆ. ಅದು ಮಾತ್ರವಲ್ಲದೆ ನಾನು ಮಾನವನ ಹೃದಯಕ್ಕೂ ಆತ್ಮಕ್ಕೂ ಅನುಗ್ರಹಿಸುವ ಅಂತರಂಗ ದರ್ಶನಗಳು, ನಾನು ಅನುಗ್ರಹಿಸುವ ಬಹಿರಂಗವಾದ ದರ್ಶನಗಳು ಬಹಳ ಮುಖ್ಯವಾದದ್ದು. ನೀನು ಅನುಭವಿಸಿದ ಅನೇಕ ಕಷ್ಟಗಳು ಸಹ ನಿನ್ನನ್ನು ವೈಯಕ್ತಿಕವಾದ ರೀತಿಯಲ್ಲಿ ಪಕ್ವಗೊಳಿಸಿದೆ. ಹೇಗೆಂದರೆ ಪ್ರಪಂಚದಲ್ಲಿ ನಾಶವಾಗದ ನೈಜತೆಗಳನ್ನು ಬಯಸುವವರು ಕಷ್ಟಗಳು, ಇಕ್ಕಟ್ಟುಗಳ ಮೂಲಕವೇ ನನ್ನನ್ನು ಸಮೀಪಿಸುವರು. ಈ ರೀತಿಯಾದ ಮಾನವರ ಆತ್ಮಿಕವು ನನ್ನ ಪ್ರಸನ್ನತೆಯಿಂದ ಅದ್ಭುತವಾದ ರೀತಿಯಲ್ಲಿ ದೈವಿಕ ಆಶೀರ್ವಾದಗಳನ್ನು ಗ್ರಹಿಸಿ ಅನುಭವಿಸತಕ್ಕದಾದ ಎಚ್ಚರಿಕೆಯನ್ನು ಹೊಂದುತ್ತದೆ. ಒಬ್ಬ ವ್ಯಕ್ತಿಯು ತಾನೆಂಥ ಕೊರತೆಯುಳ್ಳವನು, ಅಗತ್ಯತೆಗಳನ್ನು ಪೂರೈಸಿಕೊಳ್ಳಲಾರದವನು ಎಂಬುದನ್ನು ಅರಿತುಕೊಳ್ಳಲು ಅವನ ಕಷ್ಟ ಕಾರ್ಪಣ್ಯಗಳು ಅವನಿಗೆ ಸಹಾಯ ಮಾಡುವಂತಹವುಗಳಾಗಿವೆ. ಕೊನೆಯದಾಗಿ ನನ್ನಲ್ಲಿ ಮನಃಶಾಂತಿಯನ್ನು ಪಡೆಯುವುದರೊಂದಿಗೆ ನನ್ನಲ್ಲಿ ಮಾತ್ರವೇ ತನ್ನ ಅಗತ್ಯತೆಗಳೆಲ್ಲ ನಿವೃತ್ತಿಯಾಗುವುದನ್ನು ತಿಳಿದುಕೊಳ್ಳುವನು. ಯುವ ವೀರಾಗಿ, ಆಹಾ, ನಾನು ಈಗ ಪಡೆದಂಥ ಮನಃಶಾಂತಿ ಎಷ್ಟೋ ಮೇಲಾದದ್ದು. ನನ್ನ ವಿಮೋಚಕನೇ, ನನ್ನ ಚರ್ಮದ ದ್ವಾರಗಳೆಲ್ಲವೂ ಬಾಯಿಗಳಾಗಿ ಮಾರ್ಪಟ್ಟರೂ ಸಹ ನಾನು ನಿನ್ನನ್ನು ಸ್ತುತಿಸಬೇಕಾದ ಪ್ರಮಾಣದಲ್ಲಿ ಸ್ತುತಿಸಿ ನನ್ನ ಕೃತಜ್ಞತೆಯನ್ನು ತಿಳಿಸಲಾಗದಲ್ಲ. ಬಾಯಿಯಿಂದ ಮಾತ್ರವೇ ಅರ್ಪಿಸುವ ಸ್ತುತಿಯಲ್ಲಿ ನೀನು ಸಂಪ್ರೀತನಾಗುವುದಿಲ್ಲ. ಹೃದಯ ಅಂತರಾಳದಲ್ಲಿ ಏಳುವ ಸ್ತುತಿಯನ್ನು ನೀನು ಬಯಸುವಿ ಎಂದು, ನೀನು ವಾಸಿಸುವ ಹೃದಯದಲ್ಲಿ ಉಲ್ಲಾಸವು ತುಂಬಿ ತುಳುಕುವುದೆಂದು, ಅದು ಯಾವಾಗಲೂ ನಿನ್ನನ್ನೇ ಸ್ತುತಿಸಿರುವುದು ಎಂದು ಈಗ ನಾನು ಅರಿತಿರುವೆನು. ನನ್ನ ಸೃಷ್ಟಿಕರ್ತನೇ, ನಾನು ಇನ್ನೂ ನಿನ್ನ ಬಳಿ ಮಾತಾಡಿ ಪ್ರಶ್ನೆ ಕೇಳುವ ದುಡುಕತನವನ್ನು ಮನ್ನಿಸು. ಇಹಲೋಕದ ತರ್ಕವಾದಿಗಳು ಎಣಿಸುವಂತೆ ನನಗೆ ಈಗ ಅನುಗ್ರಹಿಸಲ್ಪಟ್ಟಿರುವ ನಿನ್ನ ದಿವ್ಯ ದರ್ಶನವು ಬರೀ ಮನೋಭಾವವುಳ್ಳದೇ ಅಥವಾ ನಂಬಿಕೆಗೆ ಪಾತ್ರವಾಗುವಂತೆ ನಾನು ಕಣ್ಣಾರೆ ಕಾಣುವ ನಿನ್ನ ಪ್ರಕಟಣೆಯೇ? ಇದು ನಿಜಕ್ಕೂ ನಿನ್ನ ದರ್ಶನ ಎಂದು ನಾನು ಪೂರ್ಣವಾಗಿ ನಂಬುತ್ತೇನೆ. ಮೆಲ್ಕಿಜೆದೇಕನು, ನನ್ನ ಮಗನೇ, ಇಹಲೋಕದ ವಿದ್ಯಾವಂತರನ್ನು ಕುರಿತು ನೀನು ಚಿಂತಿಸಬೇಡ. ಅವರು ದೇವಭಕ್ತಿ ಇಲ್ಲದವರು, ಆದ್ದರಿಂದಲೇ ಅವರು ತಪ್ಪ ಅಭಿಪ್ರಾಯಗೊಂಡಿರುವರು. ಕುರುಡರಿಗೆ ದಾರಿ ತೋರಿಸುವ ಕುರುಡು ನಾಯಕರು. ಸೃಷ್ಟಿಕರ್ತನಾದ ಕರ್ತನು ಈ ಲೋಕವನ್ನೆಲ್ಲ ಉಂಟು ಮಾಡಿದಾತನು, ಆತನಲ್ಲದೆ ಯಾವುದೂ ಉಂಟಾಗಲಿಲ್ಲ.
ಆದಾಗ್ಯೂ ಆತನ ಸೃಷ್ಟಿಯು ದೇವರಾಗಲಾರದು. ಅದು ದೇವರನ್ನು ಬಿಟ್ಟು ಒಂಟಿಯಾಗಿ ಕ್ರಿಯೆ ಮಾಡಲಾರದು. ನನ್ನ ಜನರು ಕಾಣುವ ಪ್ರಕಟಣೆಗಳು, ಹೊಂದುವ ಆಧ್ಯಾತ್ಮಿಕ ಅನುಭವಗಳು ಮನೋಭಾವನೆಗಳಿಂದ ಉಂಟಾಗುವಂಥದ್ದು ಅಲ್ಲ. ಅವರ ಕಣ್ಣು ಮುಂದೆ ಕಾಣುವ ನೈಜ ಅನುಭವಗಳೇ. ಅವರು ನನ್ನೊಂದಿಗೆ ನಿಕಟ ಸಂಪರ್ಕ ಉಳ್ಳವರಾಗಿರುವುದರ ಫಲವಾಗಿಯೇ ಎಂಬುದು ನಿಶ್ಚಯವಾದುದು. ಯುವ ವೀರರಾಗಿ, ಸ್ವಾಮಿ, ಈ ದಿನ ನಾನು ಹೊಂದಿರುವ ಈ ಮಹತ್ತಾದ ಆಶೀರ್ವಾದ ನನ್ನ ಬಲಹೀನತೆಯಿಂದಲೋ ನನ್ನ ಅಜಾಗರೂಕತೆಯಿಂದಲೋ ನನ್ನನ್ನು ಬಿಟ್ಟು ಜಾರಿ ಹೋಗದಂತೆ ಅನುಗ್ರಹಿಸು. ದೇವ, ಕೊನೆಯವರೆಗೂ ನಾನು ನಿನಗೆ ನಂಬಿಗಸ್ತನಾಗಿರಲು ಅನುಗ್ರಹ ಮಾಡು. ನಾನು ಯಾವಾಗಲೂ ನಿನ್ನ ನಂಬಿಗಸ್ತನಾದ ಸೇವಕನಾಗಿರಲು ಕೃಪೆ ನೀಡು ಸ್ವಾಮಿ. ಮೆಲ್ಕಿಜೆದೇಕನು, ನೀನು ಯಾವಾಗಲೂ ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡಬೇಕಾದದ್ದು ಬಹಳ ಅವಶ್ಯ. ನೀನು ನಿನ್ನ ಲೌಕಿಕ ವಸ್ತುಗಳನ್ನೆಲ್ಲ ಕಳೆದುಕೊಂಡರೂ ವ್ಯಥೆ ಪಡಬೇಡ. ಈಗಲೂ ಯಾವಾಗಲೂ ಅದು ಕಳೆದುಕೊಳ್ಳಬೇಕಾದದ್ದೇ. ಆದರೆ ಈಗ ಪಡೆದಿರುವ ಅಳಿಯದ ಸಂಪತ್ತನ್ನು ಯಾರೂ ನಿನ್ನಿಂದ ತೆಗೆದುಕೊಳ್ಳಲಾರರು. ನೀನು ನಿನ್ನನ್ನು ಪುನಃ ಲೋಕಕ್ಕೆ ಒಪ್ಪಿಸಿಕೊಟ್ಟು ಬಿಡದಿರು. ರಭಸದಿಂದ ಹರಿಯುವ ನದಿಯಲ್ಲಿ ತೇಲುವ ಹಡಗಿನಲ್ಲಿರುವ ಒಬ್ಬ ಮನುಷ್ಯನಿಗೆ ನೀನು ಹೋಲಿಕೆಯಾಗಿದ್ದಿ. ಬಿರುಗಾಳಿಯು ದೊಡ್ಡ ಅಲೆಗಳು ಆ ಹಡಗನ್ನು ಬಡಿದು ಮುಗುಚಿ ಹಾಕಿತು. ಆ ಮನುಷ್ಯನು ಹೇಗೋ ಹೋರಾಡಿ ತಪ್ಪಿಸಿಕೊಂಡು ದಡವನ್ನು ಸೇರಿಕೊಂಡನು. ಆದರೆ ಅವನ ಎಲ್ಲ ವಸ್ತುಗಳು ಪ್ರವಾಹದಲ್ಲಿ ಕೊಚ್ಚಿಕೊಂಡು ಹೋಯಿತು. ಅವನು ತನ್ನೊಂದಿಗಿಟ್ಟಿದ್ದ ಸ್ವಲ್ಪ ಹಣ ಮಾತ್ರವೇ ಅವನಿಗೆ ಉಳಿಯಿತು. ಅದನ್ನು ಸಹ ಕೆಲವು ಕಳ್ಳರು ಕಿತ್ತುಕೊಂಡು ಹೋದರು. ಆದ್ದರಿಂದ ಅವನು ತನ್ನದೆಲ್ಲವನ್ನು ಕಳೆದುಕೊಂಡು ನಿರ್ಗತಿಕನಾದನು. ಆದರೆ ಅವನು ಚಿಂತೆ ಮಾಡಲಿಲ್ಲ, ಯಾಕೆಂದರೆ ಯಾವ ಮನುಷ್ಯನು ಅಪಹರಿಸಲಾರದಂಥ ಸಂಪತ್ತೆಂಬ ದೈವಿಕ ಸಮಾಧಾನ ಅವನಲ್ಲಿ ಇತ್ತು. ಯೆಹೋವನ 14:27. ಆದ್ದರಿಂದ ಅವನು ದೇವರ ಅತಿಶಯವಾದ ಕೃಪೆಯನ್ನು ಹಾಡಿ ಕೊಂಡಾಡಿದನು. ಅನಂತರ ತನ್ನ ಊರಿಗೆ ಹಿಂದಿರುಗಿ ಹೋಗಿ ತನ್ನ ಕೆಲಸದಲ್ಲಿ ತೊಡಗಿದನು. ನನ್ನ ಮಗನೇ, ನಿನ್ನನ್ನು ಬಿಟ್ಟು ಅಗಲಿ ಹೋದಂಥ ಸಂಪತ್ತು ಎಲ್ಲ ಘನತೆಯು ನಿನ್ನ ಹೃದಯವನ್ನು ಬರಿದಾಗಿಸಿದನ್ನು ನೆನೆಸಿ ನೀನು ಕೃತಜ್ಞತೆಯಿಂದಿರಬೇಕು. ನಿನ್ನ ಹೃದಯವು ಬರಿದಾದ್ದರಿಂದಲೇ ಅದರಲ್ಲಿ ಅಳಿಯದಂಥ ನಿತ್ಯ ಭಾಗ್ಯವು ಆವರಿಸಲು ಆಸ್ಪದವಾಯಿತು. ಇಗೋ, ನಾನು ನಿನ್ನೊಂದಿಗಿರುತ್ತೇನೆ, ನನ್ನ ಕುರಿಗಳನ್ನು ಮೇಯಿಸು. ಯೆಹೋವನ 21:17. ಸತ್ಯವನ್ನು ಹುಡುಕಿ ಅಲೆಯುತ್ತಿದ್ದ ಯೌವನ ವೀರರಾಗಿಯೂ ಹಿರಿಯರ ಅಮೂಲ್ಯ ನುಡಿಗಳನ್ನು ಕೇಳಿ ತಲೆಬಾಗಿ ಭಯಭಕ್ತಿಯಿಂದ ಅವರ ಪಾದಗಳಲ್ಲಿ ಅಡ್ಡಬಿದ್ದು ನಮಸ್ಕರಿಸಿದನು. ಮೆಲ್ಕಿಜೆದೇಕನು ಅವನನ್ನು ಆಶೀರ್ವದಿಸಿ ಮರೆಯಾದರು. ಯೌವನಸ್ಥನು ಎದ್ದು ಕರ್ತನ ಸೇವೆಯಲ್ಲಿ ತನ್ನ ಹೃದಯವನ್ನು ತನ್ನನ್ನು ಪೂರ್ಣವಾಗಿ ಅರ್ಪಿಸಿದನು.
ಇದರಿಂದ ನಿನ್ನ ದೇಹಕ್ಕೆ ಆರೋಗ್ಯವು, ಎಲುಬುಗಳಿಗೆ ಸಾರವು ಉಂಟಾಗುವವು. ಜ್ಞಾನೋಕ್ತಿಗಳು 3ನೇ ಅಧ್ಯಾಯ 8ನೇ ವಾಕ್ಯ.
ಪ್ರಿಯ ವೀಕ್ಷಕರೇ ಮತ್ತು ಕರ್ತನಲ್ಲಿ ಸಹೋದರ ಸಹೋದರಿಯರೇ, ನೀವು ನಮ್ಮ ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕಾಗಿ ದೇವರ ನಾಮದಲ್ಲಿ ನಿಮಗೆ ವಂದನೆಗಳು. ದೇವರ ವಾಕ್ಯವು ನಮ್ಮ ಎಲುಬಿಗೆ ಬಲವು ಸಾರವೂ ಆಗಿದೆ ಎಂದು ಸತ್ಯವೇದವು ಹೇಳುವಂತೆ ಈ ಕಾರ್ಯಕ್ರಮವು ನಿಮಗೆ ಆಶೀರ್ವಾದಕರವಾಗಿದೆ ಎಂದು ನಂಬುತ್ತೇವೆ. ಪ್ರಿಯ ವೀಕ್ಷಕರೇ, ನಮ್ಮ ಈ ಸೇವೆಗಾಗಿ ಪ್ರಾರ್ಥಿಸಿರಿ ಮತ್ತು ಎಲ್ಲ ಕಾರ್ಯಕ್ರಮಗಳನ್ನು ಇತರರೊಂದಿಗೆ ಶೇರ್ ಮಾಡಿರಿ. ಅದೇ ರೀತಿಯಾಗಿ ನಮ್ಮ ಈ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ ಹಾಗೂ ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಯಪಡಿಸಿ. ನಮ್ಮ ಸಂಖ್ಯೆ 7022104605. ಈ ಸಂಖ್ಯೆಗೆ ಕರೆ ಮಾಡಿರಿ. ಒಬ್ಬ ಪಾಪಿಯ ಪ್ರಾರ್ಥನೆ. ಯೇಸುವನ್ನು ರಕ್ಷಕನಾಗಿ ಅಂಗೀಕರಿಸಲು ಮಾಡಬೇಕಾದ ಪ್ರಾರ್ಥನೆ. ಪ್ರಿಯ ಪರಲೋಕದ ತಂದೆಯೇ, ಯೇಸುವಿನ ಹೆಸರಿನಲ್ಲಿ ನಾನು ನಿನ್ನ ಬಳಿಗೆ ಬಂದಿದ್ದೇನೆ. ನನ್ನ ಬಳಿಗೆ ಬರುವವರನ್ನು ನಾನು ತಳ್ಳಿಬಿಡುವುದೇ ಇಲ್ಲ. ಯೋಹಾನ 6:37 ಎಂದು ನಿನ್ನ ವಾಕ್ಯ ಹೇಳುತ್ತದಲ್ಲ. ಆದ್ದರಿಂದ ನೀನು ನನ್ನನ್ನು ತಳ್ಳಿಬಿಡದೆ ನನ್ನನ್ನು ಸೇರಿಸಿಕೊಳ್ಳುವಿ ಎಂದು ನನಗೆ ಗೊತ್ತಿದೆ. ಆದ್ದರಿಂದ ನಾನು ನಿನಗೆ ಸ್ತೋತ್ರ ಮಾಡುತ್ತೇನೆ. ನೀನು ನಿನ್ನ ವಾಕ್ಯದಲ್ಲಿ ನೀನು ಯೇಸುವನ್ನೇ ಕರ್ತನೆಂದು ಬಾಯಿಂದ ಅರಿಕೆ ಮಾಡಿಕೊಂಡು ದೇವರು ಆತನನ್ನು ಸತ್ತವರೊಳಗಿಂದ ಎಬ್ಬಿಸಿದನೆಂದು ಹೃದಯದಿಂದ ನಂಬಿದರೆ ನಿನಗೆ ರಕ್ಷಣೆಯಾಗುವುದು ಎಂತಲೂ ಕರ್ತನ ನಾಮವನ್ನು ಹೇಳಿಕೊಳ್ಳುವವರೆಲ್ಲರಿಗೆ ರಕ್ಷಣೆಯಾಗುವುದೆಂತಲೂ ಬರೆದಿದೆ. ರೋಮ 10:9, 13ನೇ ವಾಕ್ಯ. ಯೇಸು ಕ್ರಿಸ್ತನು ದೇವಕುಮಾರನೆಂದು ನನ್ನ ಹೃದಯದಲ್ಲಿ ನಂಬುತ್ತೇನೆ. ನನ್ನನ್ನು ನೀತಿವಂತನನ್ನಾಗಿ ಮಾಡುವುದಕ್ಕಾಗಿ ಆತನು ಸತ್ತವರೊಳಗಿಂದ ಎಬ್ಬಿಸಲ್ಪಟ್ಟನು ಎಂದು ನಂಬುತ್ತೇನೆ. ನಾನು ಆತನ ನಾಮವನ್ನು ಹೇಳಿಕೊಳ್ಳುತ್ತೇನೆ. ಯೇಸುವೇ, ನೀನೇ ಕರ್ತನು. ತಂದೆಯೇ, ನೀನು ನನ್ನನ್ನು ರಕ್ಷಿಸಿದಿ ಎಂದು ನಾನು ನಂಬುತ್ತೇನೆ. ನಿನ್ನ ವಾಕ್ಯವು ಹೇಳುತ್ತದೆ, ಮನುಷ್ಯನು ಹೃದಯದಿಂದ ನಂಬುವುದರ ಮೂಲಕ ನೀತಿಯು ದೊರಕುತ್ತದೆ, ಬಾಯಿಂದ ಅರಿಕೆ ಮಾಡುವುದರ ಮೂಲಕ ರಕ್ಷಣೆಯಾಗುತ್ತದೆ. ರೋಮ 10:10. ನಾನೀಗ ನನ್ನ ಹೃದಯದಲ್ಲಿ ನಂಬುತ್ತೇನೆ ಹಾಗೂ ಯೇಸುವೇ ನನ್ನ ಕರ್ತನೆಂದು ಅರಿಕೆ ಮಾಡುತ್ತೇನೆ. ಆದುದರಿಂದ ನಾನೀಗ ರಕ್ಷಣೆ ಹೊಂದಿದ್ದೇನೆ. ಅಪ್ಪಾ ತಂದೆಯೇ, ನಿನಗೆ ಸ್ತೋತ್ರ. ಲೂಕನು ಬರೆದ ಸುವಾರ್ತೆ 11ನೇ ಅಧ್ಯಾಯದಲ್ಲಿ ಬರೆದಿರುವಂತೆ, ನಿಮ್ಮಲ್ಲಿ ತಂದೆಯಾದವನು ಮೀನನ್ನು ಕೇಳುವ ಮಗನಿಗೆ ಮೀನು ಕೊಡದೆ ಹಾವನ್ನು ಕೊಡುವನೇ? ಅಥವಾ ತತ್ತಿಯನ್ನು ಕೇಳಿದರೆ ಚೇಳನ್ನು ಕೊಡುವನೇ? ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ಪದಾರ್ಥಗಳನ್ನು ಕೊಡಬಲ್ಲವರಾದರೆ ಪರಲೋಕದಲ್ಲಿರುವ ನಿಮ್ಮ ತಂದೆಯು ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ ಪವಿತ್ರಾತ್ಮ ವರವನ್ನು ಕೊಡುವವನಲ್ಲವೇ ಅಂದನು. ತಂದೆಯೇ, ನೀನು ಕೇಳಿಕೊಳ್ಳುವವರಿಗೆ ಪವಿತ್ರಾತ್ಮನ ವರವನ್ನು ಹೇರಳವಾಗಿ ಕೊಡುವಾತನಾಗಿದ್ದಿ. ಆದ್ದರಿಂದ ನನ್ನ ಮೇಲೆಯೂ ನಿನ್ನ ಆತ್ಮನನ್ನು ಸುರಿಸಬೇಕಾಗಿ ಬೇಡಿಕೊಳ್ಳುತ್ತೇನೆ. ಕೀರ್ತನೆ 81:10 ಬರೆದಿದೆ, ಅಗಲವಾಗಿ ಬಾಯಿದೆರೆಯಿರಿ, ಅದನ್ನು ತುಂಬಿಸುವೆನು. ಕರ್ತನೇ, ನನ್ನನ್ನು ಪವಿತ್ರಾತ್ಮನಿಂದ ತುಂಬಿದಂತ ನೀನು ನನ್ನನ್ನು ಅನ್ಯ ಭಾಷೆಯ ವರದಿಂದಲೂ ತುಂಬುವವನಾಗಿದ್ದೀ ಎಂದು ನಂಬುತ್ತೇನೆ. ಅದರಂತೆ ನಾನು ನನ್ನ ಬಾಯಿಯನ್ನು ತೆರೆದು ನಿನ್ನ ಸ್ತೋತ್ರ ಮಾಡುವಾಗ ಅನ್ಯ ಭಾಷೆಯ ಅಭಿಷೇಕದಿಂದ ನನ್ನನ್ನು ತುಂಬುವವನಾಗಿದ್ದೀ ಎಂದು ನಂಬುತ್ತೇನೆ. ಈಗ ನೀವು ನಿಮ್ಮ ಬಾಯಿಯನ್ನು ತೆರೆದು ಮಾತನಾಡುವಾಗ ಪವಿತ್ರಾತ್ಮನು ನಿಮ್ಮ ಬಾಯಿಯನ್ನು ತನ್ನ ಭಾಷೆಯಿಂದ ತುಂಬುವವನಾಗಿದ್ದಾನೆ. ಇದು ದೇವರ ಭಾಷೆಯಾಗಿದೆ. ಈ ಅಭಿಷೇಕವನ್ನು ಹೊಂದಿಕೊಳ್ಳಲು ನೀವು ನಿಮ್ಮ ಸ್ವರವನ್ನು ಉಪಯೋಗಿಸಬೇಕು. ಅದರಿಂದ ನೀವು ನಿಮ್ಮ ಬಾಯಿಯನ್ನು ತೆರೆದು ದೇವರಿಗೆ ಸ್ತೋತ್ರ ಮಾಡುವಾಗ ದೇವರು ನಿಮ್ಮನ್ನು ಅನ್ಯ ಭಾಷೆಯ ವರದಿಂದ ತುಂಬುವವನಾಗಿದ್ದಾನೆ. ಪ್ರಿಯರೇ, ಈಗ ನೀವು ಪವಿತ್ರಾತ್ಮನಿಂದ ತುಂಬಲ್ಪಟ್ಟ ಆತನ ಪ್ರಿಯ ಮಕ್ಕಳಾಗಿದ್ದೀರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.